ಶ್ರೀನಿವಾಸಪುರ ತಾಲೂಕಿನಲ್ಲಿ ರೈತರು ಬೆಳೆದಿರುವ ಮಾವಿನ ಬೆಳೆಗೆ ಬೆಂಬಲ ಬೆಲೆಯನ್ನ ನೀಡುವ ಬಗ್ಗೆ ಶ್ರೀನಿವಾಸಪುರ ತಾಲೂಕು ಕಾರ್ಯಾಲಯದ ನ್ಯಾಯಾಂಗ ಸಭಾಂಗಣದಲ್ಲಿ ಸಭೆಯನ್ನ ಹಮ್ಮಿಕೊಂಡಿದ್ರು. ಶ್ರೀನಿವಾಸಪುರ ಮಾವು ಮಾರುಕಟ್ಟೆಯಲ್ಲಿ ಮಾವಿನ ಬೆಲೆ ಪಾತಾಳಕ್ಕೆ ಕುಸಿತ ಕಂಡಾಗ ಆತಂಕಗೊಂಡ ರೈತರು ಮತ್ತು ರೈತ ಸಂಘಟನೆಗಳು ಜಿಲ್ಲಾ ಮಾವು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಮಾವಿಗೆ ಬೆಂಬಲ ಬೆಲೆ ಘೋಷಿಸಬೇಕೆಂದು ದಿನಾಂಕ ಎರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀನಿವಾಸಪುರದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಹಿನ್ನೆಲೆಯಲ್ಲಿ ಮಾನ್ಯ ಶ್ರೀನಿವಾಸಪುರ ತಾಲೂಕು ತಹಶೀಲ್ದಾರರು, ತೋಟಗಾರಿಕೆ ಇಲಾಖೆಯ ತಾಲೂಕಾ ಮತ್ತು ಜಿಲ್ಲಾ ನಿರ್ದೇಶಕರ ನೇತೃತ್ವದಲ್ಲಿ ರೈತರು, ರೈತ ಸಂಘಟನೆಗಳ ನಾಯಕರು, ಮಂಡಿ ಮಾಲೀಕರು, ವ್ಯಾಪಾರಸ್ಥರು ಮತ್ತು ಜ್ಯೂಸ್ ಫ್ಯಾಕ್ಟರಿಗಳ ಮಾಲೀಕರ ಸಮ್ಮುಖದಲ್ಲಿ ಸಭೆ ನಡೆಸಿ ಮಾರುಕಟ್ಟೆಯಲ್ಲಿರುವ ಸಮಸ್ಯೆಗಳು, ಫ್ಯಾಕ್ಟರಿಗಳಿಗೆ ಸರಬರಾಜು ಆಗುವ ವಿದ್ಯುತ್ ಸಮಸ್ಯೆಗಳು ಮತ್ತು ರೈತರ ಮಾವಿಗೆ ಸರ್ಕಾರದ ಬೆಂಬಲ ಬೆಲೆ ಘೋಷಿಸುವ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಕೋಲಾರ ಜಿಲ್ಲಾ ಉಪವಿಭಾಗಾಧಿಕಾರಿ ಶ್ರೀಮತಿ ಮೈತ್ರಿ, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ಎಸ್ ಆರ್ ಕುಮಾರಸ್ವಾಮಿ, ಶ್ರೀನಿವಾಸಪುರ ತಹಶೀಲ್ದಾರರಾದ ಶ್ರೀ ಸುಧೀಂದ್ರ ಮತ್ತು ತೋಟಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಎಂ ಶ್ರೀನಿವಾಸನ್ ರವರುಗಳು ಮಾವು ಬೆಳೆಗಾರರ ಸಮಸ್ಯೆಗಳ ಪರಿಹಾರಕ್ಕೆ ಸ್ಪಂದಿಸುವುದಾಗಿ ಸರ್ಕಾರಕ್ಕೆ ವರದಿಯನ್ನು ನೀಡಲಾಗುವುದು. ಆದಷ್ಟು ರೈತರಿಗೆ ಸಹಾಯವಾಗುವಂತೆ ಬೆಂಬಲ ಬೆಲೆ ಘೋಷಿಸುವ ಪ್ರಯತ್ನ ಸರ್ಕಾರದ ಮುಂದೆ ತರಲಾಗುವುದೆಂದು ಹೇಳಿದರು. ರೈತ ಸಂಘದ ಮುಖಂಡರುಗಳು ಮತ್ತು ಮಂಡಿ ಮಾಲೀಕರುಗಳು ಜೂನ್ ಏಳರ ಒಳಗೆ ಸರ್ಕಾರವು ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಮಾಡದಿದ್ದರೆ ಜೂನ್ ಒಂಬತ್ತರಂದು ಕೋಲಾರ ಜಿಲ್ಲೆಯಾದ್ಯಂತ ಬಂದ್ಗೆ ಕರೆ ನೀಡಲಾಗುವುದೆಂದು ಎಚ್ಚರಿಕೆಯನ್ನ ನೀಡಿದರು. ಈ ಸಭೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಪಿಆರ್ ಸೂರ್ಯನಾರಾಯಣ್, ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನೀಲಟೂರು ಚಿನ್ನಪ್ಪ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಪಾತಕೋಟ ನವೀನ್ ಕುಮಾರ್, ಖಜಾಂಚಿ ಸೈಯದ್ ಫಾರೂಕ್, ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಜಿಲ್ಲಾ ಮಾವು ಬೆಳೆಗಾರ ಸಂಘದ ಪದಾಧಿಕಾರಿಗಳಾದ ಬೈರಾರೆಡ್ಡಿ ನಂಬಿಹಳ್ಳಿ, ಶ್ರೀರಾಮರೆಡ್ಡಿ, ನಾರಾಯಣಸ್ವಾಮಿ, ಬೈಚೇಗೌಡ, ವೀರಪ್ಪ ರೆಡ್ಡಿ, ದೇವರಾಜು, ರೈತ ಮುಖಂಡರುಗಳಾದ ಪ್ರಭಾಕರ ಗೌಡ, ಮಂಜುಳಾ, ಹನುಮಪ್ಪ, ಮೋಹನ್ ಕುಮಾರ್, ರಮೇಶ್ ಗೌಡ, ಎಪಿಎಂಸಿ ಮಾವು ಮಾರುಕಟ್ಟೆ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಅಕ್ಬರ್ ಶರೀಫ್ ಹಾಗೂ ಮಾವು ಮಂಡಿ ಮಾಲೀಕರಾದ ಮುಜಾಮಿಲ್, ಜಹೀದ್ ಅನ್ಸಾರಿ, ಅನೀಸ್ ಅಹಮದ್, ಸುರೇಶ್ ರೆಡ್ಡಿ, ಶಿವಣ್ಣ ಮುಂತಾದವರು ಭಾಗವಹಿಸಿದ್ರು. News bureau, ಶ್ರೀನಿವಾಸಪುರ.
ತಾಲೂಕಿನ ಮಾವು ಬೆಳೆಗಾರರು, ನಮ್ಮ ರೈತರು ಇವತ್ತು ತಾವು ಬೆಳೀತಿರ್ತಕ್ಕಂಥ ಮಾವಿಗೆ ಬೆಂಬಲ ಬೆಲೆಯನ್ನು ನಿರೀಕ್ಷಿಸಿ ಸರ್ಕಾರದ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಆ ಆ- ಆ ಜಿಲ್ಲಾ ಆಡಳಿತದ ಪರವಾಗಿ ನಾನು ಇವತ್ತು ಅವರ ಸಮಸ್ಯೆಗಳನ್ನು ಆಲಿಸೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇನೆ. ಆ, ರಾಜ್ಯದಲ್ಲೇ ಒನ್ ಥರ್ಡ್ ಆಫ್ ಏನು ಫಸಲು ಮಾವಿಂದಿದೆ, ಅದು ಶ್ರೀನಿವಾಸಪುರದಲ್ಲಿ ಬೆಳೀತಾ ಇದ್ದಾರೆ. ಹಾಗಾಗಿ ಅವ್ರದ್ದು ಏನು ನಿರೀಕ್ಷೆ ಇದೆ ಅಂದರೆ, ಸರ್ಕಾರ ಏನು ಪ್ರೊಡಕ್ಷನ್ ವ್ಯಾಲ್ಯೂ ಏನಿದೆ, ಅವ್ರಿಗೆ ಏನು ಆ, ಬೆಳೆ ಬೆಳೆ ಬೆಳೆಯೋದ್ರಲ್ಲಿ ಆ, ಏನು ಕಳ್ಕೊತಾ ಇದ್ದಾರೆ ಪ್ರೊಡಕ್ಷನ್ಗೋಸ್ಕರ, ಅದರಲ್ಲಿ ಅಷ್ಟಾದ್ರೂ ಅವ್ರಿಗೆ ರಿಟರ್ನ್ಸ್ ಬರಬೇಕು ಅನ್ನೋದು ಅವರ ಒಂದು ನಿರೀಕ್ಷೆ. ಅವರ ಮನವಿಯನ್ನು ನಾನು ಆಲಿಸಿದ್ದೇನೆ, ಅವರ ಸಮಸ್ಯೆಗಳನ್ನು ಕೇಳಿಸ್ಕೊಂಡಿದ್ದೇನೆ. ಜಿಲ್ಲಾಡಳಿತ ಪರವಾಗಿ ಇಲ್ಲಿ ಬಂದು ಅವರ ಸಮಸ್ಯೆಗಳನ್ನು ಸಮಾಧಾನವಾಗಿ ಆಲಿಸಿ ನಂತರದಲ್ಲಿ ಏನು ಜಿಲ್ಲಾಡಳಿತದ ಗಮನಕ್ಕೆ ತರಬೇಕು ಅವ್ರ ಮನವಿಯನ್ನು ನಾನು ಖಂಡಿತವಾಗ್ಲೂ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ ಕೂಡ, ಮತ್ತು ಸಕಾರಾತ್ಮಕವಾಗಿ ಸ್ಪಂದಿಸತಕ್ಕಂಥ ಒಂದು ಬಾ ಆಶ್ವಾಸನೆಯನ್ನು ನಾನು ಅವ್ರಿಗೆ ನೀಡಿದ್ದೇನೆ. ಖಂಡಿತವಾಗ್ಲೂ ಈ ನಿಟ್ಟಿನಲ್ಲಿ ರೈತರಿಗೆ ಏನು ನಾವು ನಮ್ಮ ಹಂತದಲ್ಲಿ ಅಥವಾ ಸರ್ಕಾರದ ಹಂತದಲ್ಲಿ ಸಹಾಯ ಮಾಡ್ಬೋದು, ಆ ಕ್ರಮವನ್ನು ನಾವು ತಗೊಳ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನು ನಾನು ಈ ದಿನ ಕೊಡ್ತಾ ಇದ್ದೇನೆ. ಹೇಳ್ತಾ ಇರೋದು ನೋಡಿ, ಇವಾಗ ರೈತರು ನನ್ನ ಗಮನಕ್ಕೆ ತಂದಿದ್ದು ಅಕಾಲಿಕ ಮಳೆ ಆಗಿದೆ. ಆ ಮಳೆಯಿಂದ ಅನೇಕ ರೋಗಗಳು ಫಸಲಿಗೆ ಅಂಟ್ಕೊಂಡಿದೆ ಅಂತಕ್ಕಂಥದ್ದು, ಮತ್ತು ಡಿಮ್ಯಾಂಡ್ ಕೂಡ ಇಲ್ಲ ಅನ್ನೋದು ನಮ್ಮ ಏನು ಪ್ರಾಸೆಸಿಂಗ್ ಯೂನಿಟ್ಸ್ ಹೆಡ್ಸ್ ಬಂದಿದ್ರು, ಅವರು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಹೀಗಿರುವಾಗ ಯಾ ಹೀಗೆ ಮಾಡ್ತೀವಿ ಅಂತ ನಾನು ಹೇಳೋದಕ್ಕಿಂತ ನಾನು ಅವ್ರದ್ದು ಏನು ಸಮಸ್ಯೆಗಳಿದೆ, ನಾನಿರ್ಬೋದು, ತಹಸೀಲ್ದಾರ್ ಅವ್ರು ಇರ್ಬೋದು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು, ಮತ್ತು ಎ ಪಿ ಎಮ್ ಸಿನವರು ಬಂದಿದ್ದರು, ಫುಡ್ ಸೇಫ್ಟಿಯವರು ಬಂದಿದ್ರು, ಎಲ್ಲರೂ ಒಂದು ತಂಡವಾಗಿ ತೀರ್ಮಾನವನ್ನು ತಗೊಳ್ಬೇಕಾಗತ್ತೆ. ಇದನ್ನು ಈ ಅವ್ರು ಏನು ಹೇಳಿದ್ದಾರೆ, ಅವರು ಜಿನೈನಾಗೇ ಹೇಳಿದ್ದಾರೆ, ಅವ್ರಿಗೆ ಸಮಸ್ಯೆ ಇದೆ ಕೂಡ. ಅದನ್ನು ನಾನು ಸರ್ಕಾರದ ಗಮನಕ್ಕೆ ಮತ್ತು ಜಿಲ್ಲಾಡಳಿತದ ಪರವಾಗಿ ಬಂದು ಇಲ್ಲಿ ಅವರ ಸಮಸ್ಯೆಗಳನ್ನು ಆಲಿಸಿರೋದ್ರಿಂದ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಏನು ಅಧಿಕಾರಿಗಳಿದ್ದಾರೆ ಮತ್ತು ಜಿಲ್ಲಾಧಿಕಾರಿಗಳಿದ್ದಾರೆ, ಎಲ್ಲರ ಗಮನಕ್ಕೂ ನಾನು ತಗೊಂಡು ಬರ್ತೀನಿ. ಅವರ ಪ್ರತಿನಿಧಿಯಾಗಿ ನಾನಿಲ್ಲಿ ಬಂದಿದ್ದೀನಿ, ಸಮಸ್ಯೆಗಳನ್ನು ಆಲಿಸಿದ್ದೀನಿ, ಅದಕ್ಕೆ ನಾವು ಪಾಸಿಟಿವ್ಗೆ ರೆಸ್ಪಾಂಡ್ ಮಾಡ್ತೀವಿ ಕೂಡ, ಆ ವಿಶ್ವಾಸ ನಮಗಿದೆ.
ಮೇಡಮ್, ಏನಂತಂದರೆ.
ಈಗ ಮಾವಿನ ಹಂಗಾಮ ಶುರುವಾಗಿ ಹದಿನೈದು ದಿನ ಆಗಿದೆ. ಇನ್ನು ಕೇವಲ ಹದಿನೈದು ದಿನಗಳಲ್ಲಿ ಮಾವಿನ ಸೀಸನ್ ಮುಗಿದೋಗ್ತಾ ಇದೆ. ಈ ವರ್ಷ ಫಸಲು ತುಂಬ ಕಮ್ಮಿ ಬಂದಿದ್ದು, ಬಂದಿರತಕ್ಕಂಥ ಫಸಲಿಗೆ ಈ ಅಕಾಲಿಕ ಮಳೆ ಹೆಚ್ಚಾಗಿ ಮಾವಿನಕಾಯಿಗೆ ರೋಗ ರುಜಿನಗಳು ಬರ್ತಾ ಇರೋದ್ರಿಂದ ಈಗ ಶೀಘ್ರವಾಗಿ ಕಿತ್ತು ಮಾರ್ಕೆಟ್ಗೆ ಹಾಕುವಂಥ ಪರಿಸ್ಥಿತಿಯಲ್ಲಿ ರೈತರು ಇದ್ದರು. ಆದರೆ ಈ ಸೀಸನ್ ಮುಗ್ದೋಗ್ತಾ ಇರೋದ್ರಿಂದ ಎರಡು ದಿನಗಳ ಒಳಗಾಗಿ ಮಾವಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿಸ್ತೀವಿ ಅಂತೇಳಿ ಎ ಸಿ ಮೇಡಮ್ ಅವರು ಹೇಳಿದ್ದಾರೆ. ಇವತ್ತು ಬುಧವಾರ, ಇನ್ನೂ ವರ್ಕಿಂಗ್ ಡೇಸ್ ಮೂರು ದಿನ, ಗುರುವಾರ, ಶುಕ್ರವಾರ, ಶನಿವಾರದವರೆಗೂ ಇರೋದ್ರಿಂದ ಶನಿವಾರದವರೆಗೂ ಕಾಲಾವಕಾಶ ಕೊಟ್ಟಿದ್ದೇವೆ. ಶುಕ್ರವಾರ ಸಂಜೆ ಒಳಗಡೆ ನಮಗೆ ಮಾಹಿತಿ ಬರ್ದಿದ್ದಲ್ಲಿ ನಾವು ಶನಿವಾರ ಪತ್ರಿಕಾಗೋಷ್ಠಿಯನ್ನು ಕರೆದು ಸೋಮವಾರದಿಂದ ಜಿಲ್ಲೆಯಾದ್ಯಂತ ಬಂದ್. ಕಳೆದ ಸೋಮವಾರ ಮಾವು ಬೆಳೆಗಾರರೆಲ್ಲ ಸೇರಿಕೊಂಡು ಇಂದಿರಾಭವನ್ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಸಭೆಯನ್ನು ಕೂಡಲೇ ರೈತರು ಮತ್ತು ವ್ಯಾಪಾರಸ್ಥರು ಸಭೆಯನ್ನು ಕರೀಬೇಕು, ಕರೆದು ಅದರಲ್ಲಿ ನಮಗೆ ಬೆಂ ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ಹೇಳಿ ಏನು ಒತ್ತಾಯ ಮಾಡಿದ್ವಿ. ಆ ಕೂಗಿಗೆ ಓಗೊಟ್ಟು ಇವತ್ತು ಜಿಲ್ಲಾಧಿಕಾರಿಗಳು ಕಾರ್ಯನಿಮಿತ್ತ ಬರದೆ ಎ ಸಿ ಅಧಿಕ ಎ ಸಿ ಮೇಡಮ್ ಅವರು ಕೋಲಾರ ಜಿಲ್ಲೆಯಿಂದ ನಮ್ಮ ಈ ಶ್ರೀನಿವಾಸಪುರಕ್ಕೆ ಬಂದು ಸಭೆಯನ್ನು ನಡೆಸಿ ಇಲ್ಲಿ ನಾವು ಇಟ್ಟಂಥ ಬೇಡಿಕೆಗಳಿಗೆ ನಮಗೆ ಮುಖ್ಯವಾಗಿ ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಆಗಲೇಬೇಕು ಸರ್ಕಾರದಿಂದ ಈ ಕೂಡಲೇ ಅನ್ನೋದು ನಮ್ಮದು ಏನು ಡಿಮ್ಯಾಂಡ್ ಇದೆ. ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಪ್ರತಿ ವರ್ಷವೂ ನಿರಂತರವಾಗಿ ಮಾವಿಗೆ ಎಂ ಎಸ್ ಪಿಯನ್ನು ಘೋಷಣೆ ಮಾಡಲೇಬೇಕು ಅಂತೇಳಿ ಏನು ನಮ್ಮದು ಒತ್ತಾಯ ಇದೆ, ಆ ನಮ್ಮ ಎಲ್ಲ ಒತ್ತಾಯಗಳನ್ನು ಸಕಾರಾತ್ಮಕವಾಗಿ ಎ ಸಿ ಮೇಡಮ್ ಅವರು ಸ್ಪಂದಿಸಿದ್ದಾರೆ. ಸ್ಪಂದಿಸಿ ಸರ್ಕಾರದಿಂದ ಶೀಘ್ರವಾಗಿ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ ಮತ್ತು ನೀವು ಇಟ್ಟಂಥ ಬೇಡಿಕೆಗಳನ್ನು ಸರ್ಕಾರ ಬಗೆಹರಿಸಿಕೊಡುತ್ತೆ ಅಂತೇಳಿ ನಮಗೆ ವಿಶ್ವಾಸ ತುಂಬಿದ್ದಾರೆ. ಆತ್ಮವಿಶ್ವಾಸದಿಂದ ಅವರು ಹೇಳಿರ್ತಕ್ಕಂಥದ್ರಿಂದ ಅತಿ ಶೀಘ್ರ ಅಂದರೆ ಎರಡು ಮೂರು ದಿನಗಳಿಗೆ ಮಾತ್ರ ಕಾಲಾವಕಾಶವನ್ನು ಅಷ್ಟರೊಳಗೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಸಹ ಕಾಲಾವಕಾಶವನ್ನು ಕೊಟ್ಟು ಈ ಎರಡು ಮೂರು ದಿನದ ಒಳಗಡೆ ನಮಗೆ ಬೆಂಬಲ ಬೆಲೆ ಘೋಷಣೆ ಆಗದೇ ಇದ್ದ ಪಕ್ಷದಲ್ಲಿ ನಾವು ಸೋಮವಾರದಿಂದ ಕೋಲಾರ ಜಿಲ್ಲೆಯಾದ್ಯಂತ ಬಂದ್ಗೆ ಕರೆಯನ್ನು ಕೊಡ್ತಾ ಇದ್ದೀವಿ. ಈಗ ಮತ್ತೊಂದ್ಸಲಿ ಮಗದೊಂದ್ಸಲಿ ಇಲ್ಲ, ಈಗಲೇ ಬಂದ್ಗೆ ಕರೆ ಕೊಡ್ತೀವಿ. ಶನಿವಾರದ ಒಳಗಡೆ ಸರ್ಕಾರದಿಂದ ಮಾವಿಗೆ ಬೆಂಬಲ ಬೆಲೆ ಘೋಷಣೆಯಾಗದೇ ಇದ್ದರೆ ಸೋಮವಾರದಿಂದ ಕೋಲಾರ ಜಿಲ್ಲೆಯಾದ್ಯಂತ ಅನಿರ್ದಿಷ್ಟ ಕಾಲ ಬಂದನ್ನು ಘೋಷಣೆಗೆ ಮಾಡ್ತಾ ಇದ್ದೀವಿ, ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ. ಪಕ್ಕದ ಆಂಧ್ರ ಪ್ರದೇಶ ಚಿತ್ತೂರಿನಲ್ಲೂ ಮತ್ತು ಕೃಷ್ಣಗಿರಿಯಲ್ಲೂ ಸಹ ಈಗಾಗಲೇ ಮಾವಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಒಂದು ಟನ್ನಿಗೆ ಹನ್ನೆರಡು ಸಾವಿರ ರೂಪಾಯಿಗಳು, ಕೆ ಜಿಗೆ ಹನ್ನೆರಡು ರೂಪಾಯಿಗಳಂತೆ ಘೋಷಣೆ ಮಾಡಿರೋದ್ರಿಂದ ನಾವು ಸಹ ಒತ್ತಾಯ ಮಾಡ್ತಾ ಇದ್ದೀವಿ. ಮಾವು ಬೆಳೆಗಾರರು ಇಲ್ಲಿ ತುಂಬ ತುಂಬ ಸಂಕಷ್ಟಕ್ಕೊಳಗಾಗಿದ್ದಾರೆ. ನಮ್ಮಲ್ಲಿ ಯಾವುದೇ ಕಾರ್ಖಾನೆಗಳಿಲ್ಲದೆ ಕೊರಗಿ ಹೋಗಿದ್ದೀವಿ. ಇಲ್ಲಿಂದ ನಾವು ಎತ್ಕೊಂಡು ಚಿತ್ತೂರು ಮತ್ತು ಕೃಷ್ಣಗಿರಿ ಫ್ಯಾಕ್ಟ್ರಿಗಳಿಗೆ ನಾವು ಹೋಗಬೇಕಾಗಿದ್ದಂಥ ಮಾವು, ನಮ್ಮ ಮಾವನ್ನು ಈಗ ಅವರು ತಗೊಳ್ತಾ ಇಲ್ಲ. ಆದ್ದರಿಂದ ಮಾವಿನಕಾಯಿ ತೋಟಗಳು ಮಾವಿನಕಾಯಿ ಕೀಳದೆ ಇರ್ತಕ್ಕ ಬಿಡ್ತಕ್ಕಂಥ ಪರಿಸ್ಥಿತಿ ಒದಗಿ ಬಂದಿರೋದ್ರಿಂದ ಕೂಡಲೇ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲೇಬೇಕು. ಕನಿಷ್ಠ ಒಂದು ಟನ್ನಿಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಗಳ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.